ಪೂಜೆ ಮಾಡಿಸ್ಕೊಂಡು ಬರುವಾಗ ಯಾವುದೋ ವಿಷಯಕ್ಕೆ ದೇವಯ್ಯನಿಗೆ ಅಳಿಯನಿಗೆ ಮಾತುಕತೆಯಾಗಿ ಕೈ ಕೈ ಮಿಲಾಯಿಸಿದ್ರಂತೆ. ಆ ಕೋಪದಲ್ಲಿ ದೇವಯ್ಯ ಅವನ್ನ ಮೇಲಿಂದ ತಳ್ಳಿಬಿಟ್ಟಿದ್ದಾನೆ. ಅದನ್ನು ಕಣ್ಣಾರೆ ಕಂಡ ಸಾಕ್ಷಿ ವೈಭವಿ. ಜೊತೆಗೆ ವೈಭವಿ ಗಂಡ ಹೆಣವಾಗಿ ಬಿದ್ದಿದ್ದಾಗ ಅವನ ಕೈಯಲ್ಲಿ ದೇವಯ್ಯನ ಮಫ್ಲರ್ ಇತ್ತಂತೆ. ಇದೆಲ್ಲ ರಾಮಚಂದ್ರಯ್ಯ ಕೊಟ್ಟ ಹೇಳಿಕೆ. ಪಾಪ ಅವರ ಅಳಿಯ ಪ್ರಸಾದ್ ಫೋಟೋ ಕೂಡ ಹಾಕಿದ್ದಾರೆ ನೋಡು ಎಂದು ಭರತ್ ಮುಂದೆ ಇಟ್ಟಿದ್ರು. ಭರತ್ ಆತುರದಿಂದ ತೆಗೆದುಕೊಂಡು ಅದರಲ್ಲಿ ಕಣ್ಣಾಡಿಸಿದ. ಹೌದು, ವೈಭವಿಯ ಗಂಡ ಪ್ರಸಾದ್. ಅವನನ್ನು ದೇವಯ್ಯ ಕೋಪದಿಂದ ತಳ್ಳಿಬಿಟ್ಟಿದ್ದಾನೆ. ಕೊಲೆಯ ಅಪವಾದದ ಮೇಲೆ ದೇವಯ್ಯನನ್ನು ಪೊಲೀಸರು ದಸ್ತಗಿರಿ ಮಾಡಿದ್ದಾರೆಂದು ಓದಿದಾಗ ಅವನು ದಂಗಾದ. ಇಂದಿರಮ್ಮ ಆಶ್ಚರ್ಯದಿಂದ, ಸಾಧು ಪ್ರಾಣಿ ತರಹ ಅವರ ತೋಟದ ಮನೆ ಕಾಯ್ಕೊಂಡಿದ್ದ ಮನುಷ್ಯನಿಗೆ ಕೊಲೆ ಮಾಡುವಂಥ ಆಕ್ರೋಶ ಯಾಕೆ ಬಂತು? ಯಾವ ಹುತ್ತದಲ್ಲಿ ಯಾವ ಹಾವು, ಈಗಿನ ಕಾಲದಲ್ಲಿ ಯಾರನ್ನ ನಂಬೋಕ್ಕಾಗಲ್ಲ ಎಂದು ಉದ್ಗಾರ ತೆಗೆದರು. ಆದರೆ ಭರತ್ಗೆ ಮನಸ್ಸು ಕದಡಿ ಹೋಗಿತ್ತು. ಪರಿಸ್ಥಿತಿಯನ್ನು ಯಾವ ಕೋನದಲ್ಲಿ ಅಳೆದರೂ ದೇವಯ್ಯ ಅಪರಾಧಿ ಎಂದು ಅವನಿಗೆ ನಂಬಲು ಸಾಧ್ಯವಾಗಲಿಲ್ಲ. ಆಫೀಸ್ ಮುಗಿಸಿ ಮನೆಗೆ ಹೋಗುವ ಮುನ್ನ ಅವನ ಕಾರು ರಾಮಚಂದ್ರಯ್ಯನ ಮನೆಯತ್ತ ತಿರುಗಿತು. ಭರತ್ ಅವರ ಮನೆ ತಲುಪಿದಾಗ ಅವರ ಮನೆಯಲ್ಲಿ ಬಂಧು ಬಳಗದವರು ನೆರೆದಿದ್ರು. ಎಲ್ಲರೂ ಪ್ರಸಾದ್ನ ಆಕಲ ಮರಣಕ್ಕಾಗಿ ಸಂತಾಪ ಸೂಚಿಸಿ ದೇವಯ್ಯನ ದುಷ್ಕೃತ್ಯಕ್ಕಾಗಿ ಆಕ್ರೋಶ ಕಾರಿ ಹೋಗುವವರೇ. ಬಂದವರ ಮುಂದೆ ನಿಷ್ಠುರವಾಗಬಾರದೆಂದು ರಾಮಚಂದ್ರಯ್ಯ ಸೋದರ ಅಳಿಯನನ್ನು ಸಂಯಮದಿಂದಲೇ ಸ್ವಾಗತಿಸಿದ್ರು. ವೈಭವಿ ಹೊರಗಡೆ ಎಲ್ಲೂ ಕಾಣಿಸಿಕೊಳ್ಳಿಲ್ಲ. ಸಾರಿ ಮಾವ, ವಿಷಯ ಕೇಳಿ ತುಂಬ ಬೇಜಾರಾಯಿತು ಭರತ್ ಹೇಳಿದಾಗ ರಾಮಚಂದ್ರಯ್ಯ ಏನೂ ಮಾತನಾಡದೆ ತಲೆ ತಗ್ಗಿಸಿದ್ರು. ಯಾಕೆ ಹೀಗಾಯಿತು ಮಾವ? ದೇವಯ್ಯ ಪೊಲೀಸ್ ಕಸ್ಟಡಿಯಲ್ಲಿದ್ದಾನೆ ಅಂತ ಓದಿದೆ. ಅವನೇ ಈ ಕೊಲೆ ಮಾಡಿದ್ದು ನಿಜನಾ? ಭರತ್ನ ಪ್ರಶ್ನೆ ಅವರನ್ನು ರೊಚ್ಚಿಗೆಬ್ಬಿಸಿತು. ನನ್ನ ಮಗಳು ಸೌಭಾಗ್ಯ ಕಳ್ಕೊಂಡು ನಾವೇನು ಹುಡುಗಾಟ ಆಡ್ತಿದ್ದೀವಿ ಅಂದ್ಕೊಂಡಿದ್ಯಾ ಎಂದು ಖಾರವಾಗಿ ಪ್ರಶ್ನಿಸಿದ್ರು. ಭರತ್ ತಬ್ಬಿಬ್ಬಾಗಿ, ಆದರೆ ದೇವಯ್ಯ ಯಾವ ಉದ್ದೇಶ ಇಟ್ಕೊಂಡು ನಿಮ್ಮ ಅಳಿಯನ್ನ ಕೊಲೆ ಎನ್ನುವಷ್ಟರಲ್ಲಿ ರಾಮಚಂದ್ರಯ್ಯ ಬಿರುಸಾಗಿ ಅವನ ಮಾತು ತಡೆದು, ಕೊಲೆ ಮಾಡಿದವನ ಉದ್ದೇಶ ಇನ್ನೇನಯ್ಯ ಇರುತ್ತೆ? ಪ್ರಾಣ ತೆಗಿಬೇಕು ಅನ್ನೋದೇ ತಲೆಗೆ ಬಂದಾಗ ಎಂಥ ಹೀನವಾದ ಕೆಲಸ ಮಾಡೋಕ್ಕೂ ಹಿಂಜರಿಯಲ್ಲ. ಒಟ್ನಲ್ಲಿ ಇಷ್ಟು ವರ್ಷ ಹಾವಿಗೆ ಹಾಲೆರೆದಿದ್ದಕ್ಕೆ ಈಗ ಅದರ ಕಹಿ ಫಲ ಅನುಭವಿಸ್ತಾ ಇದ್ದೀವಿ ಎಂದರು. ಭರತ್ ಏನೋ ಹೇಳಲು ಬಾಯಿ ತೆರೆದಾಗ ಅವರು ಬೇಸರದಿಂದ, ನಿನ್ನನ್ನು ಯಾರಯ್ಯ ವಿಚಾರಣೆ ಮಾಡೋಕೆ ಕರೆಸಿದವರು? ತನಿಖೆ ಮಾಡೋಕೆ ಪೊಲೀಸ್ನವರಿದ್ದಾರೆ, ಶಿಕ್ಷೆ ಕೊಡೋಕೆ ಕೋರ್ಟ್ ಇದೆ, ನಿನಗ್ಯಾಕೆ ಈ ಉಸ್ಸಬಾರಿ? ನಿನ್ನ ಪಾಡಿಗೆ ನೀನು ಮನೆಗೆ ಹೋಗು ಎಂದು ಮುಖಕ್ಕೆ ಹೊಡೆದಂತೆ ಹೇಳಿದಾಗ ಇನ್ನು ಇವರೊಡನೆ ಮಾತು ಬೆಳೆಸಿ ಪ್ರಯೋಜನವಿಲ್ಲವೆಂದು ಭರತ್ ಅಲ್ಲಿಂದ ಕಾಲು ತೆಗೆದ.
ಭರತ್ ತಮ್ಮ ಅಣ್ಣನ ಮನೆಗೆ ಹೋಗಿದ್ದು ಇಂದಿರಮ್ಮನಿಗೆ ಸರಿ ಬೀಳಲಿಲ್ಲ. ಅವರವರು ಮಾಡಿದ ಪಾಪದ ಫಲ ಅವರು ಅನುಭವಿಸ್ತಾರೆ. ಅವರ ಮನೆ ಬಾಗಿಲಿಗೆ ಹೋಗಿ ಮುಖ ತೋರಿಸ್ಕೊಂಡು ಬರೋ ಗ್ರಹಚಾರ ನಿನ್ಗ್ಯಾಕೆ ಎಂದು ಮಗನನ್ನೇ ಬೈದರು. ಗಂಗಾಧರ್ ರಾಯರು ಗಂಟಲು ಸರಿಪಡಿಸ್ಕೊಂಡು, ಅವನ ಕೋಪ ಮಾಡಿಕೊಂಡಿದ್ದಕ್ಕೆ ಕಾರಣನೇ ಬೇರೆ ಇದೆ ಭರತ್. ಅವರ ಅಳಿಯ ಪ್ರಸಾದ್ಗೂ ವೈಭವಿಗೂ ಅಷ್ಟೇನು ಸಾಮರಸ ಇರಲಿಲ್ವಂತೆ. ಗಂಡ ಹೆಂಡತಿಗೆ ದಿನನಿತ್ಯ ಜಗಳ, ಮನಸ್ತಾಪ ಅನ್ನೋ ವಿಷಯನ ನನಗ್ಯಾರೋ ಕಿವಿಗೆ ತಂದು ಹಾಕಿದ್ರು. ಮಗಳ ಜೀವನ ಸರಿ ಹೋಗಲಿಲ್ಲ ಅನ್ನೋ ಕೊರಗಿನ ಜೊತೆ ಈ ದುರಂತ ಬೇರೆ. ಅದಕ್ಕೆ ಅವನು ಕೋಪ, ನಿರಾಶೆಯಿಂದ ಹುಚ್ಚನ ತರಹ ನಿಷ್ಠೂರ ಆಗ್ಬಿಟ್ಟಿದ್ದಾನೆ ಎಂದಾಗ ಇಂದಿರಮ್ಮ ತುಟಿ ಕೊಂಕಿಸಿ ವ್ಯಂಗ್ಯವಾಗಿ ನುಡಿದ್ರು. ಅವನ ಮಗಳ ಕಲ್ಯಾಣ ಗುಣಕ್ಕೆ ಇನ್ನೆಂಥ ಗಂಡ ಸಿಕ್ತಿದ್ದ ಹೇಳಿ? ರಾಯರ ಮಡದಿಯತ್ತ ನೋಡಿ ಗಂಭೀರವಾಗಿ, ಅವರ ಮಗಳ ಗುಣಗಾನ ಮಾಡೋಕೆ ನಮಗೇನು ಅಧಿಕಾರವಿದೆ ಇಂದ್ರ? ನಮಗೆ ನಿಮ್ಮಣ್ಣ ವಿಷಯ ತಿಳಿಸ್ಲಿಲ್ಲ ಅಂದಮೇಲೆ ನಾವು ಅದರಲ್ಲಿ ಹೆಚ್ಚು ಇಂಟರ್ಫಿಯರ್ ಆಗೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ನೀನು ಅಷ್ಟೇ ಭರತ್, ಇನ್ಮೇಲೆ ಅವರ ಮನೆ ಕಡೆಗೆ ತಲೆ ಹಾಕಬೇಡ. ಅವರುಂಟು ಅವರ ಮಗಳುಂಟು, ಏನಾದರೂ ಮಾಡಿಕೊಳ್ಳಿ ಎಂದು ಮಗನಿಗೆ ಹೇಳಿದರು. ಆದರೆ ಅವರಷ್ಟೇ ಮುಕ್ತ ಮನಸ್ಸಿನಿಂದ ಈ ವಿಷಯ ಕೈ ಬಿಡಲು ಭರತ್ಗೆ ಸಾಧ್ಯವಾಗಲಿಲ್ಲ. ಮಾವ ಹಾಗೂ ಅವರ ಮಗಳಿಗಿಂತ ಅವನಿಗೆ ಚಿಂತೆ ಇದ್ದಿದ್ದು ದೇವಯ್ಯನ ಬಗ್ಗೆ. ಅವನು ವೈಭವಿಯ ನಿಜವಾದ ಬಣ್ಣ ಬಯಲ್ ಮಾಡಿ ತಮ್ಮ ಮದುವೆ ಮುರಿಯೋದಿದ್ದಿದ್ರೆ ತಾನಿಂದು ರಾಮಚಂದ್ರಯ್ಯನ ಮನೆ ಅಳಿಯನಾಗಿ ವೈಭವಿಯ ಹಟ್ಟಹಾಸ ಸಹಿಸುತ್ತಾ, ಓಹೋ, ಅದನ್ನು ನೆನೆಸ್ಕೊಳ್ಳಲು ಅವನಿಗೆ ಅಸಹನೀಯ ಅನಿಸಿತು. ಅಂಥ ನರಕದ ಬದುಕಿನಿಂದ ತನ್ನನ್ನು ಪಾರ್ ಮಾಡಿದ ದೇವಯ್ಯನ ಮೇಲೆ ಅವನಿಗೆ ಅಪಾರ ವಿಶ್ವಾಸ, ಕೃತಜ್ಞತೆ ಇತ್ತು. ಈಗ ಅದೇ ದೇವಯ್ಯ ಕಾರಾಗೃಹದ ನರಕಯಾತನೆ ಅನುಭವಿಸ್ತಾ ಇದ್ದಾನೆ ಎಂದು ತಿಳಿಸಿದಾಗ ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಂಡು ನಿರ್ಲಿಪ್ತನಾಗಿ ವಿಷಯ ಸ್ವೀಕರಿಸಲು ಹೇಗೆ ಸಾಧ್ಯವಾದೀತು? ಭರತ್ಗೆ ಊಟವು ಸರಿಯಾಗಿ ಗಂಟಲಿನಲ್ಲಿ ಇಳಿಯಲಿಲ್ಲ. ಅವನು ಊಟದ ಶಾಸ್ತ್ರ ಮುಗಿಸಿ ಮಹಡಿ ಏರಿ ಬಂದಾಗ ಫೋನ್ ರಿಂಗ್ ಆಯಿತು. ರಾಯರು ಆಗಲೇ ಮಲಗಿಬಿಟ್ಟಿದ್ರು. ಇಂದಿರಮ್ಮ ಅಡಿಗೆ ಮನೆಯಲ್ಲಿದ್ದರು. ಭರತ್ ತಮ್ಮ ರೂಮಿನಲ್ಲಿ ಎಕ್ಸ್ಟೆನ್ಷನ್ ಫೋನ್ಗೆ ತೆಗೆದುಕೊಂಡ. ಹಲೋ ಹಲೋ ಭರತ್, ವೈಭವಿಯ ದನಿ. ಅವನಿಗೆ ಆಶ್ಚರ್ಯವಾಯಿತು. ವೈಭವಿ, ನೀನು ನಮ್ಮ ಮನೆಗೆ ಬಂದಿದೆಯಂತೆ? ನಾನು ಒಳಗಡೆ ಇದ್ದೆ, ಗೊತ್ತಾಗಲಿಲ್ಲ. ಭರತ್ ಸವರಿಸಿಕೊಂಡು, ಹೌದು, ನಿಮಗೆಲ್ಲ ಕಾಂಡೋಲೆನ್ಸ್ ಹೇಳೋಣ ಅಂತ ಬಂದಿದ್ದೆ, ಆದರೆ ಮಾವ ಎಂದ ತಕ್ಷಣ ಮಾತು ನಿಲ್ಲಿಸಿದ. ಅವಳು ದುಃಖದಲ್ಲಿದ್ದಾಗ ತಂದೆಯ ಬಗ್ಗೆ ಚಾಡಿ ಮಾತು ಹೇಳೋದು ಸರಿಯಲ್ಲವೆಂದು ವಿವೇಕ ಎಚ್ಚರಿಸಿತು. ಆದರೆ ವೈಭವಿ ವಿಷಾದದ ದನಿಯಲ್ಲಿ, ನನಗೆ ಗೊತ್ತಾಯ್ತು ಭರತ್, ಅಪ್ಪ ತುಂಬ ಅಪ್ಸೆಟ್ ಆಗಿದ್ದಾರೆ. ತಾವು ಆಯ್ಕೆ ಮಾಡಿದ ಗಂಡು ಮಗಳ ಜೊತೆ ಸರಿಯಾಗಿ ಸಂಸಾರ ಮಾಡ್ಕೊಂಡಿರೋಕೆ ಯೋಗ್ಯನಾಗಿರಲಿಲ್ಲ ಅಂತ.
ನಾನು ಹೀಗೆ ಹೇಳಿದ್ರೆ ನೀನು ನನ್ನ ಬಗ್ಗೆ ಏನು ಅನ್ಕೊಂತೀಯೋ ಏನೋ, ಆದರೆ ನನ್ನ ಗಂಡನಿಂದ ನನಗೆ ಈ ರೀತಿಯಾದರೂ ಬಿಡುಗಡೆ ಸಿಕ್ಕಿದೆಯಲ್ಲ ಅಂತ ನನ್ನ ಮನಸ್ಸು ಎಷ್ಟೋ ನಿರಾಳವಾಗಿದೆ ಎಂದಾಗ ಭರತ್ ಯಾರಾದರೂ ಕೇಳಿಸಿಕೊಳ್ಳುತ್ತಿದ್ದಾರೆಯೇ ಎಂದು ಮಹಡಿಯಿಂದ ಬಗ್ಗಿ ನೋಡಿದ. ಅಭಿರಾಮಿ ಡೈನಿಂಗ್ ಹಾಲ್ನಲ್ಲಿ ಟೇಬಲ್ ಒರೆಸುತ್ತಿದ್ಲು. ಭರತ್, ನಿನ್ನ ಹತ್ರ ನನ್ನ ಪರ್ಸ್ನಲ್ ವಿಷಯ ಹೇಳಬೇಕು ಅನ್ನಿಸ್ತಿದೆ. ಆದರೆ ಪ್ರಸಾದ್ ಕಾರ್ಯಗಳೆಲ್ಲ ಮುಗಿಯೋವರೆಗೂ ನಾನು ಹೊರಗಡೆ ಬಂದು ನಿನ್ನನ್ನು ಮೀಟ್ ಮಾಡೋಕ್ಕಾಗಲ್ಲ. ಫೋನ್ನಲ್ಲಿ ನೀನು ಮಾತನಾಡೋದನ್ನು ನಿಮ್ಮ ಮನೆಯಲ್ಲಿ ಯಾರಾದರೂ ಕೇಳಿಸ್ಕೊಂಡ್ರೆ? ಅವಳು ಹೇಳುತ್ತಿದ್ದಂತೆ ಭರತ್ ತಟ್ಟನೆ ನನ್ನ ಮೊಬೈಲ್ನಿಂದ ನಿನಗೆ ಫೋನ್ ಮಾಡ್ತೀನಿ ಎಂದು ರಿಸೀವರ್ ಇಟ್ಟು ಬಾಲ್ಕನಿಗೆ ಹೋಗಿ ನಿಂತು ಮೊಬೈಲ್ನಲ್ಲಿ ಅವಳಿಗೆ ಫೋನ್ ಮಾಡಿದ. ವೈಭವಿ, ದಯವಿಟ್ಟು ನೀನಾದರೂ ಹೇಳು, ದೇವಯ್ಯ ನಿನ್ನ ಗಂಡನನ್ನು ಕೊಲೆ ಮಾಡಿದ್ದು ನಿಜನಾ? ವೈಭವಿ ತಕ್ಷಣ ಉತ್ತರಿಸಲಿಲ್ಲ. ನಂತರ ನಿಧಾನವಾಗಿ, ದೇವಯ್ಯ ಉಂಡು ಮನೆಗೆ ಎರಡು ಬಗೆಯವನಲ್ಲ ಅಂತ ನಿನಗೂ ಗೊತ್ತು ಭರತ್. ಅಂಥವನು ರೊಚ್ಚಿಗೆದ್ದು ಕೊಲೆ ಮಾಡ್ತಾನೆ ಅಂದರೆ ಸತ್ತವನು ಯಾವ ಮಟ್ಟದಲ್ಲಿ ನಡ್ಕೊಂಡಿರ್ಬೋದು ಅಂತ ನೀನೇ ಊಹೆ ಮಾಡು ಎಂದಾಗ ಭರತ್ ತಬ್ಬಿಬ್ಬಾದ. ಅಂದರೆ? ವೈಭವಿ ದನಿ ತಗ್ಗಿಸಿ, ಪ್ರಸಾದ್ ನಡವಳಿಕೆ ಬಗ್ಗೆ ಹೇಳೋಕೆ ನನಗೆ ಹೇಸಿಗೆ ಆಗತ್ತೆ. ಅವನ ಬಗ್ಗೆ ಮಾತನಾಡಿದ್ರೆ ನಾಳಿಗೆ ತೊಳೆದುಕೊಳ್ಬೇಕು ಅಂತವನ ಜೊತೆ ಬಾಳೋದಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ಒದ್ದಾಡ್ತಿದ್ದವಳು ನಾನು. ಡೈವರ್ಸ್ ಕೊಡೋಕೆ ನನ್ನ ಗಂಡ ಸಿದ್ಧವಾಗಿರಲಿಲ್ಲ. ಆಗ ನನ್ನ ನೆರವಿಗೆ ಬಂದವನು ದೇವಯ್ಯ. ನಾನು ಡೈವರ್ಸ್ ಮಾಡಿದ್ರೂ ಮುಂದೆ ಪ್ರಸಾದ್ನಿಂದ ನನಗೆ ತೊಂದರೆ ತಪ್ಪಿದ್ದಲ್ಲ ಅಂತ ಅವನಿಗೂ ಗೊತ್ತಿತ್ತು. ಅದಕ್ಕೆ ಅವನೇ ಹೇಳ್ದ, ನೀವಿಬ್ಬರು ಬೇರೆ ಆಗಬೇಕು, ಅವನಿಂದ ನಿಮಗೆ ಕಿರುಕುಳ ಆಗಬಾರ್ದು, ಆ ರೀತಿ ನಾನೇ ಏನಾದರೂ ವ್ಯವಸ್ಥೆ ಮಾಡ್ತೀನಿ ಅಂತ. ನಾವು ಬೆಟ್ಟದ ಮೇಲಿನ ದೇವಸ್ಥಾನಕ್ಕೆ ಹೋದಾಗ ಅವನು ನಮ್ಮ ಜೊತೆ ಬಂದಿದ್ದ. ಆದರೆ ಅವನು ಪ್ರಸಾದ್ನ ಕೊಂದು ನನಗೆ ಕೆಟ್ಟ ಗಂಡನಿಂದ ಬಿಡುಗಡೆಗೊಳಿಸೋ ಉದ್ದೇಶ ಇಟ್ಕೊಂಡಿದ್ದ ಅಂತ ನನಗೆ ಗೊತ್ತಿರಲಿಲ್ಲ ಭರತ್. ನಮ್ಮ ಹಿಂದಿನಿಂದ ಬಂದು ನನ್ನ ಗಂಡನನ್ನು ನೂಗ್ಬಿಟ್ಟ ಆ ದೇವಯ್ಯ. 150 ಅಡಿ ಇರೋ ಬೆಟ್ಟದಿಂದ ಬಿದ್ದ ಪ್ರಸಾದ್. ಮುಂದೆ ಹೇಳಲಾಗದೆ ಅವಳ ದನಿ ಬಿಗಿದುಗೊಂಡಿತು. ಅವಳ ಮಾತನ್ನು ತಕ್ಷಣ ಅರಗಿಸಿಕೊಳ್ಳಲಾರದೆ ತತ್ತರಿಸಿ ಹೋದ ಭರತ್. ಹಾಗಾದರೆ ಈಗ ದೇವಯ್ಯ ಕೋರ್ಟ್ಗೆ ಹಾಜರುಪಡಿಸಿದಾದ್ಮೇಲೆ ಇನ್ ಎಲ್ಲಿರ್ತಾನೆ ಭರತ್? ನ್ಯಾಯಾಂಗ ಬಂಧನ ಅಂತ ಪರಪ್ಪನ ಅಗ್ರಹಾರದಲ್ಲಿದ್ದಾನೆ. ಫಾರ್ ಫಾಲೋ ನನಗೆ ಸಹಾಯ ಮಾಡ್ತಿದ್ದಾನೆ ಅನ್ನೋ ಭ್ರಮೆಯಿಂದ ಅವನು ಜೈಲಿಗೆ ಸೇರೋ ಹಾಗಾಯಿತು. I really pity him. ಅವನನ್ನು ಈ ಕೇಸ್ನಿಂದ ಹೊರಗೆ ತರೋಕ್ಕೇನಾದರೂ? ಭರತ್ ಹೇಳುತ್ತಿರುವಂತೆ ಅವಳು ವಿಷಾದದಿಂದ ನಕ್ಕಿದ್ದು ಕೇಳಿಸಿತು. ಅವನೇ ಅಪರಾಧ ಒಪ್ಕೊಂಡಿದ್ದಾನೆ.
ಅವನು ಯಾವಾಗಲೂ ಹೊತ್ಕೊಳ್ತಾ ಇದ್ದ ಮಫ್ಲರ್ ನನ್ನ ಗಂಡನ ದೇಹದ ಮೇಲಿತ್ತು. ಜೊತೆಗೆ ಈ ಕೊಲೆಗೆ ನಾನಲ್ಲದೆ ದೇವಸ್ಥಾನಕ್ಕೆ ಬಂದ ಇಬ್ಬರು ಸಾಕ್ಷಿಗಳಿದ್ದಾರೆ. ದೇವಯ್ಯ ಬಿಡುಗಡೆಯಾಗಬೇಕಾದ್ರೆ ಏನಾದರೂ ಪವಾಡ ನಡಿಲೇಬೇಕಷ್ಟೆ. ಇನ್ನು ಮಾತನಾಡಲು ಭರತ್ಗೆ ಮನಸ್ಸಾಗಲಿಲ್ಲ. ಫೋನಿನ ಸಂಪರ್ಕ ಕಡಿದು ಹಾಗೆಯೇ ಗಾಳಿಗೆ ಮೈ ಒಡ್ಡಿ ನಿಂತ. ಬೀಸುತ್ತಿದ್ದ ತಂಗಾಳಿ ಅವನ ಮನಸ್ಸಿನ ಬೇಗೆಯನ್ನು ತಂಪು ಮಾಡಲು ಸಮರ್ಥವಾಗಿತ್ತು. ಹಿಂದಿನಿಂದ ತನ್ನ ಭುಜದ ಮೇಲೆ ಯಾರೋ ಕೈ ಹಾಕಿದಂತಾಗಿ ಭರತ್ ಬೆಚ್ಚಿ ಹಿಂದೆ ತಿರುಗಿದ. ಅಭಿರಾಮಿ ನಿಂತಿದ್ಲು. ಯಾಕಿಲ್ಲಿ ನಿಂತ್ಕೊಂಡಿದ್ದೀರಿ? ತಣ್ಣಗೆ ಗಾಳಿ ಬೀಸ್ತಾ ಇದೆ, ಒಳಗೆ ಬರಬಾರ್ದಾ? ಅವಳ ದನಿಯಲ್ಲಿ ಕಳಕಳಿ ತುಂಬಿತ್ತು. ತನ್ನ ಹೆಂಡತಿಯಂತೆ ಅವಳು ತೋರುವ ಕಾಳಜಿ ಕಂಡು ಸಂತೋಷ ಪಡುವ ಸ್ಥಿತಿಯಲ್ಲಿ ಇರಲಿಲ್ಲ ಭರತ್. ಸ್ವಲ್ಪ ಹೊತ್ತು ಒಬ್ಬನೇ ನಿಂತಿರ್ತೀನಿ ಅಭಿ, ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು ಪ್ಲೀಸ್. ಅವನ ದನಿಯಲ್ಲಿ ಬೇಡಿಕೆ ಇತ್ತು. ಅವನ ಮಾತಿಗೆ ಸೋತು ಒಳಗೆ ಹೋಗಲಿಲ್ಲ ಅಭಿರಾಮಿ. ನೀವು ಯಾಕೆ ಎಷ್ಟು ಡಿಸ್ಟರ್ಬ್ ಆಗಿದ್ದೀರಾ ಅಂತ ನನಗೆ ಗೊತ್ತು. ದೇವಯ್ಯನ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರಾ ಅಲ್ವಾ? ಹೆತ್ತವರೇ ಅರಿಯಲಾಗದ ತನ್ನ ಅಂತರಂಗವನ್ನು ಅವಳು ಅರ್ಥ ಮಾಡಿಕೊಂಡಿದ್ದು ಅವನಿಗೆ ಸೂಜಿಗೆ ಎನಿಸಿತು. ಆಶ್ಚರ್ಯ ಗೊಂದಲದಿಂದ ಅವಳ ಕಡೆ ನೋಡಿದಾಗ ಅಭಿರಾಮಿಯ ಕಣ್ಣಿನಲ್ಲಿ ವಿಶ್ವಾಸದ ಬೆಳಕಿತ್ತು. ಒಂದು ಕ್ಷಣ ಅವಳು ಮೊದಲಿನಂತೆಯೇ ಆಗ್ಬಿಟ್ಟಿದ್ದಾಳೆ ಎಂಬ ಭಾವನೆಗೆ ಸಿಲುಕಿ ತಕ್ಷಣ ಅವಳ ಭುಜ ಹಿಡಿದು ಅಭಿ ಎಂದು ಉದ್ಗರಿಸಿದ. ಅಭಿರಾಮಿ ಸಮಾಧಾನದ ದನಿಯಲ್ಲಿ, ನಿಮ್ಮ ಅಂತರಾಳ ಹೇಗೆ ಅರ್ಥ ಮಾಡಿಕೊಂಡೆ ಅಂತ ಆಶ್ಚರ್ಯ ಆಗ್ತಿದ್ಯಾ ಭರತ್? ನೀವು ನನಗೆ ಹೇಳಿದಾಗಿನಿಂದ ನಿಮ್ಮ ಸೋದರ ಮಾವ ಹಾಗೂ ಅವರ ಮಗಳ ಬಗ್ಗೆ ನಿಮಗ್ಯಾರಿಗೂ ಒಳ್ಳೆ ಅಭಿಪ್ರಾಯವಿಲ್ಲ. ಆದರೆ ದೇವಯ್ಯನ ವಿಷಯದಲ್ಲಿ ಮಾತ್ರ ನಿಮಗೆ ತುಂಬ ಸಾಫ್ಟ್ ಕಾರ್ನರ್ ಇದೆ ಅಂತ ಹೇಳಿದ್ರಿ. ಆದ್ದರಿಂದ ಈ ಪರಿಸ್ಥಿತಿಯಲ್ಲಿ ನೀವು ಆ ವ್ಯಕ್ತಿ ಬಗ್ಗೆನೇ ಹೆಚ್ಚು ಯೋಚನೆ ಮಾಡ್ತಿದ್ದೀರಾ ಅಂತ ನನಗೆ ಗೊತ್ತಾಗಿದೆ ಎಂದಾಗ ಅವನ ಮುಖದಲ್ಲಿ ದುಗುಡ ಇಣುಕಿತು. ನಾನು ಅವನ್ನ ಭೇಟಿಯಾಗಬೇಕು, ಅವನ ಜೊತೆ ಮಾತನಾಡಬೇಕು ಅಭಿ. ಅವನು ಕೊಲೆ ಮಾಡುವಂಥ ಹೀನ ಕೃತ್ಯಕ್ಕೆ ಯಾಕೆ ಹೇಳಿದ ಅಂತ ಅವನ ಬಾಯಿಂದಲೇ ಕೇಳಿ ತಿಳ್ಕೋಬೇಕು. ಅಭಿರಾಮಿ ಅನುಮಾನಿಸುತ್ತಾ, ನಾನು ನಿಮ್ಮ ಜೊತೆ ಬರಲಾ ಎಂದು ಕೇಳಿದಾಗ ಭರತ್ ತಕ್ಷಣ ಅವಳತ್ತ ನೋಡಿ, ನೀನು ಬರ್ತೀಯಾ? ಯಾಕೆ? ನಿಮ್ಮ ವಿಶ್ವಾಸ ಸಂಪಾದಿಸಿದ ವ್ಯಕ್ತಿಯನ್ನು ನಾನು ನೋಡಬಾರ್ದೇನು? ಭರತ್ನ ಮುಖದಲ್ಲಿ ತುಸು ಸಂತೋಷ ಕಾಣಿಸಿತು. ದೇವಯ್ಯ ನಿನ್ನನ್ನು ನೋಡಬೇಕು ಅಂತ ತುಂಬ ಸಲ ಕೇಳ್ತಿದ್ದ. ನಮ್ಮ ದುರದೃಷ್ಟ ನೋಡು ಅಭಿ, ಇಂಥ ಸಂದರ್ಭ ನಾನು ನಿನ್ನನ್ನು ಅವನಿಗೆ ಭೇಟಿ ಮಾಡಿಸ್ಬೇಕಾಗಿದೆ ಎಂದಾಗ ಅಭಿರಾಮಿ ನೀಳವಾದ ಉಸಿರು ಚೆಲ್ಲಿದ್ಲು. ಜೈಲಿನಲ್ಲಿ ನಿಗದಿತ ದಿನಗಳಂದು ಕೈದಿಗಳನ್ನು ಭೇಟಿ ಮಾಡಬಹುದೆಂದು ತಿಳಿದಿದ್ದ ಭರತ್ ದೇವಯ್ಯನನ್ನು ನೋಡಲು ಅಭಿರಾಮಿಯನ್ನು ಕರೆದೊಯ್ದ. ವಿಷಯ ಗೊತ್ತಾದರೆ ತಂದೆ ತಾಯಿ ಆಕ್ಷೇಪಣೆ ಮಾಡಬಹುದೆಂದು ಅವನು ಅವರಿಗೆ ಅಭಿರಾಮಿಗೆ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದೀನಿ ಎಂದು ಸುಳ್ಳು ಹೇಳಿದ.
ಅವರಿಬ್ಬರು ಜೈಲು ತಲುಪಿ ಅನುಮತಿ ಪಡೆದ ಮೇಲೆ ದೇವಯ್ಯನನ್ನು ನೋಡುವ ಅವಕಾಶ ಸಿಕ್ಕಿತು. ಮೊದಮೊದಲು ಯಾರನ್ನು ಭೇಟಿಯಾಗಲು ಇಷ್ಟವಿಲ್ಲವೆಂದು ಹೊರಗೆ ಬರಲು ನಿರಾಕರಿಸಿದ ದೇವಯ್ಯ ಬಂದವನು ಭರತ್ ಎಂದು ತಿಳಿದ ಮೇಲೆ ಮನಸ್ಸು ಬದಲಾಯಿಸಿ ಹೊರಗೆ ಬಂದ. ಅವನನ್ನು ಕಂಡ ಕೂಡಲೇ ಭರತ್ ಅವನತ್ತ ಧಾವಿಸಿದ. ಮಾಸಲಾದ ಅಂಗಿ, ಕೆಳಗೊಂದಿದ ಮುಖ, ಕೃಶವಾದ ಶರೀರ ಕಂಡು ಅವನ ಹೃದಯ ಹಿಂಡಿದಂತಾಯಿತು. ದೇವಯ್ಯ, ಹೇಗಿದೆಯಾ? ದೇವಯ್ಯ ಏನು ಉತ್ತರಿಸದೆ ಮಾರ್ಮಿಕನಾಗಿ ನಕ್ಕ. ಆ ನಗುವಿನಲ್ಲಿ ಸಂತಸವಿರಲಿಲ್ಲ, ದುಗುಡ ನಿರಾಶೆ ಭಾವ ತುಂಬಿತ್ತು. ಭರತ್ ಪಕ್ಕಕ್ಕೆ ತಿರುಗಿ, ಅಭಿ ಬಾ ಇಲ್ಲಿ ಎಂದು ಅವಳನ್ನು ಹತ್ತಿರಕ್ಕೆ ಕರೆದು, ದೇವಯ್ಯ, ನನ್ನ ಹೆಂಡತಿನ ನೋಡಬೇಕು ಅಂತಿದ್ಯಲ್ಲ, ಇವಳೇ ಅಭಿರಾಮಿ ಎಂದಾಗ ದೇವಯ್ಯನ ಕಣ್ಣುಗಳಲ್ಲಿ ಮಾರ್ಧವತೆ ಇಣುಕಿತು. ಅವಳನ್ನು ನೋಡಿ ನಿಧಾನವಾಗಿ ನಗು ಬೀರಿದ. ಅಭಿರಾಮಿ ನಗಲಿಲ್ಲ. ಅವನ ಮುಖವನ್ನೇ ಮತ್ತೆ ಮತ್ತೆ ನೋಡಿದ್ಲು. ಕೆನ್ನೆಯ ಮೂಳೆಗಳಲ್ಲಿದ್ದು ಕಾಣುತ್ತಿದ್ದ ಮುಖ ಛಾಯೆ ಸುಲಭವಾಗಿ ಗುರುತು ಹಿಡಿಯುವಂತಿರಲಿಲ್ಲ. ತಲೆಯ ತುಂಬ ಹೊಲಸಾಗಿ ಬೆಳೆದ ಕೂದಲು, ಅಗಲವಾದ ಹಣೆಯ ಮೇಲೆ ನವಿರಾಗಿ ಉಬ್ಬಿದ ನರಗಳು, ಕಣ್ಗಳು ನಿಸ್ಸಕ್ತವಾಗಿದ್ರೂ ಅದರ ಸುತ್ತಲೂ ಆವರಿಸಿದ ನೀಲವಾದ ರೆಪ್ಪೆಗಳು ಕಣ್ಣಿನ ನಯವಾಗಿ ಕಾಡಿಗೆ ಹಚ್ಚಿದಂತೆ ಕಾಣುತ್ತಿತ್ತು. ತುದಿಯಲ್ಲಿ ನಸು ಬಾಗಿದಂತಿದ್ದ ನೀಲವಾದ ಮೂಗು, ಅದರ ಮೇಲಿದ್ದ ಹೆಸರು ಕಾಳಿನಂಥ ಗಾತ್ರದ ಕರಿಯ ಮಚ್ಚೆ. ದೀಪು ಮೂಗಿನ ತುದಿಯಲ್ಲಿ ಮಚ್ಚೆ ಇದ್ರೆ ಕೋಪ ಜಾಸ್ತಿ ಅಂತಾರೆ, ಆದರೆ ನೀವು ಮಾತ್ರ ಅದಕ್ಕೆ ವ್ಯರ್ಥರಿಕ್ತ. ನಿನ್ನ ಮುದ್ದು ಮುಖ ನೋಡಿದ್ರೆ ಎಂಥ ಜ್ವಾಲಾಮುಖಿಯನ್ನು ತಣ್ಣಗಾಗಿ ಬಿಡುತ್ತೆ ಕಸ್ತೂರಿ. ಜೈನ್ ಮಂದಿರ, ರಿಜಿಸ್ಟರ್ ಆಫೀಸ್, ದಾವಣಗೆರೆಯ ಮನೆ, ಬಸ್ ಆಕ್ಸಿಡೆಂಟ್ ಒಂದೊಂದಾಗಿ ಮನಪಟಲದ ಮೇಲೆ ಹರಿದು ಹೋದಂತೆ ದೀಪಕ್, ನೀವು ದೀಪಕ್ ಎಂದು ಉದ್ಗರಿಸಿದ್ಲು. ದೇವಯ್ಯ ಸ್ತಬ್ಧನಾಗಿ ತಮ್ಮ ನಡುವಿನ ತಂತಿಗಳ ಜಾಲರಿಯನ್ನು ಕೈಯಿಂದ ಬಿಗಿಯಾಗಿ ಹಿಡಿದುಕೊಂಡು ಭರತ್ ಅಸಮಾಧಾನದಿಂದ, ಅಭಿ, ಯಾರನ್ನು ನೋಡಿದ್ರೂ ದೀಪಕ್ ಅಂತೀಯಲ್ಲ, ಇವನು ದೇವಯ್ಯ ಎಂದಾಗ ಅಭಿರಾಮಿ ಭರತ್ ಕಡೆ ನೋಡಲಿಲ್ಲ. ದೇವಯ್ಯನ ಸಮೀಪ ನಿಂತು, ನೀವು ಕಸ್ತೂರಿ ಗಂಡ ಅಲ್ವಾ ಎಂದಾಗ ದೇವಯ್ಯ ಸ್ತಬ್ಧಭೂತನಾದ. ಅಭಿರಾಮಿ ಭಾವೋದ್ವೇಗದಿಂದ ಸಣ್ಣಗೆ ನಡುಗುತ್ತಿದ್ಲು. ಹೌದೇ, ಅದೇ ಕಣ್ಣು, ಅದೇ ತಲೆ ಕೂದಲು, ಅದೇ ಮೂಗು, ಮೂಗಿನ ಮೇಲಿನ ಮಚ್ಚೆ. ನಾನು ಯಾವುದೂ ಮರೆತಿಲ್ಲ ದೀಪಕ್. ಅಯ್ಯೋ, ಎಂಥ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ನೋಡ್ತಾ ಇದ್ದೀವಿ. ಭವ್ಯವಾದ ಕಸ್ತೂರಿ ಮಹಲ್ನಲ್ಲಿ ಅಳಿಯನಾಗಿರ್ಬೇಕಾದ ನೀವು ಈ ಜೈಲಿನಲ್ಲಿ ಎನ್ನುತ್ತಾ ಬಿಕ್ಕಳಿಸಿ ಅಳತೊಡಗಿದ್ಲು.
ದೇವಯ್ಯ ಒಂದು ಮಾತನಾಡದೆ ಕಲ್ಕಂಬದಂತೆ ನಿಂತುಬಿಟ್ಟಿದ್ದ. Abhi, please control yourself. ಮತ್ತೆ ಯಾಕೆ ಏನೇನೋ ಮಾತನಾಡ್ತಾ ಇದೀಯಾ? ಭರತ್ ವ್ಯಥೆಯಿಂದ ಹೇಳಿದಾಗ ಅಭಿರಾಮಿ ಅತಾರ್ಥಳಾಗಿ ಅವನತ್ತ ನೋಡಿದ್ಲು. ಇವರ ಪ್ರಶ್ನೆಗೆ ನೀವೇ ಉತ್ತರ ಕೊಡಿ ದೀಪಕ್. ನಿಮ್ಮ ಅಸ್ತಿತ್ವ ಮರೆತು ಯಾಕೆ ದೇವಯ್ಯ ಅಂತ ಹೆಸರಿಟ್ಕೊಂಡು ಇಷ್ಟು ವರ್ಷ ಯಾವುದೋ ತೋಟದ ಮನೆಯಲ್ಲಿ ಅಜ್ಞಾತವಾಸ ಮಾಡ್ತಾ ಇದ್ರಿ? ನಿಮ್ಮಂಥ ಮೃದು ಹೃದಯದವರು ಕೊಲೆಗಾರ ಅನ್ನೋಕೆ ಸಾಧ್ಯನೇ ಇಲ್ಲ. No, impossible. ಅವಳ ಆವೇಶದಿಂದ ಮಾತನಾಡಲು ಪೊಲೀಸ್ ಪೇದೆಯೊಬ್ಬ ಬಂದ. ಯಾರಮ್ಮ ಅದು ಗಲಾಟೆ ಮಾಡ್ತಾ ಇರೋದು? ಮೊದಲು ಹೊರಗೆ ನಡೀರಿ, ಇನ್ನೊಂದ್ಸಲ ನಿಮ್ಮನ್ನು ಒಳಗಡೆ ಬಿಡಲ್ಲ ಎಂದು ಗದರಿಸ್ಕೊಂಡ. ಅವಳಷ್ಟೇ ಉದ್ವೇಗದಿಂದ ಬಡಬಡಿಸುತ್ತಿದ್ಲು, ಅಷ್ಟೇ ನಿರ್ಲಿಪ್ತನಾಗಿ ನಿಂತಿದ್ದ ದೇವಯ್ಯ. ಆದರೆ ಅವನ ಮುಖದಲ್ಲಿ ವೇದನೆ ತುಂಬಿತ್ತು. ದೇವಯ್ಯ, ಇನ್ನೊಂದು ದಿನ ನಿನ್ನನ್ನು ಬಂದು ನೋಡ್ತೀನಿ ಎಂದು ಭರತ್ ಅಭಿರಾಮಿಯನ್ನು ಹೊರಗೆ ಕರೆದೊಯ್ದ. ದೇವಯ್ಯನ ಜೊತೆ ಮಾತನಾಡಲು ಬಿಡದೆ ರಾದಂತ ಮಾಡಿದ ಹೆಂಡತಿಯ ಬಗ್ಗೆ ಅವನಿಗೆ ನಿಜವಾಗಿಯೂ ಸಿಟ್ಟು ಬಂತು. ಈ ಹಾಳು ಹಣೆ ಬರಹಕ್ಕೆ ನಿನ್ನನ್ನು ಎಲ್ಲೂ ನಾನು ಕರ್ಕೊಂಡು ಹೋಗಲ್ಲ ಎಂದು ಕಾರಿನಲ್ಲಿ ಕುಳಿತಾಗ ಅವಳ ಮೇಲೆ ರೇಗ್ಬಿಟ್ಟ. ದೀಪಕ್ ಅನ್ನೋ ಹುಚ್ಚು ನಿನಗೆ ಈ ಜನ್ಮದಲ್ಲಿ ಬಿಡಲ್ಲ ಅನ್ಸುತ್ತೆ. ಅವನ ಕೋಪಗೊಂಡು ಅವಳು ಅಳು ನಿಲ್ಲಿಸಿ ಅವನತ್ತ ನೋಡಿದ್ಲು. ಅವಳ ಕಣ್ಗಳಲ್ಲಿ ತುಂಬಿದ ಮೂಕ ಸಂಕಟ ಕಂಡಾಗ ಭರತ್ಗೆ ತನ್ನನ್ನು ತಾನೇ ದ್ವೇಷಿಸಿಕೊಳ್ಳುವಂತಾಯಿತು. ಅಭಿ, ಯಾಕೆ ಹೀಗೆಲ್ಲ ನಡ್ಕೊಂತ ಇದೆಯಾ? ಈ ಕಾಯಿಲೆ ನಿನಗೆ ಗುಣವಾಗೋದೇ ಇಲ್ವಾ ಎಂದು ಅವಳ ಭುಜ ಹಿಡಿದು ಅರ್ಥಾರ್ಥನಾಗಿ ಕೇಳಿದಾಗ ಅಭಿರಾಮಿ ಕಂಬನಿ ತುಂಬಿದ, ಅಯ್ಯೋ, ನನಗೆ ಹುಚ್ಚು ಹಿಡಿದಿದೆ ಅಂತಾನೆ ನೀವಿನ್ನೂ ಅಂದ್ಕೊಂಡಿದ್ದೀರಾ ಭರತ್? ನಾನು ಖಂಡಿತ ಭ್ರಮದೀನಳಾಗಿ ಮಾತನಾಡ್ತಿಲ್ಲ. ನಾನು ಹೇಳ್ತಾ ಇರೋದು ಅಕ್ಷರ ಸಹ ನಿಜ. ಈ ದೇವಯ್ಯ ಬೇರೆ ಯಾರೂ ಅಲ್ಲ, ದೀಪಕ್. ಆ ಬಂಗಲೆಯಲ್ಲಿರೋ ಪರಿಮಳ ಗಂಡ ನಿಜವಾದ ದೀಪಕ್ ಅಲ್ಲ. ಏನೋ ಮೋಸ ನಡೆದಿದೆ, ದೀಪಕ್ಗೆ ಕಸ್ತೂರಿಗೆ ಅನ್ಯಾಯವಾಗಿದೆ ಅಂತ ಯಾಕೆ ನೀವೆಲ್ಲ ಅರ್ಥ ಮಾಡ್ಕೊಂತಿಲ್ಲ ಎಂದು ಕೈಗಳಿಂದ ಹಣೆ ಚುಚ್ಕೊಂಡ್ಲು. ಅವಳ ಪರಿಸ್ಥಿತಿ ನೋಡಿ ಭರತ್ಗೆ ನಿಜಕ್ಕೂ ವ್ಯಥೆಯಾಗಿತ್ತು. ದೇವಯ್ಯನನ್ನು ನೋಡಿ ಬಂದ ಮೇಲೆ ಅಭಿರಾಮಿ ನಿಖರವಾಗಿ ಅವನೇ ದೀಪಕ್ ಎಂದು ಸಮರ್ಥನೆ ಮಾಡಿ ಕೊಳ್ಳುತ್ತಿದ್ದಂತೆ, ಹೀಗೆ ಇವಳಿಗೆ ಹುಚ್ಚು ಹಿಡಿದ್ರೆ ಏನ್ ಗತಿ ಎಂದು ಭರತ್ಗೆ ಗಾಬರಿಯಾಯಿತು. ಮುಂದಿನ ವಾರ ತಾನು ಒಬ್ಬನೇ ದೇವಯ್ಯನನ್ನು ಭೇಟಿ ಮಾಡಲು ಹೋದಾಗ ದೇವಯ್ಯನು ಭರತ್ನ ಆಗಮನಕ್ಕೆ ಕಾತುರದಿಂದ ಕಾದು ನಿಂತಿರುವಂತೆ ಕಾಣ್ತಿದ್ದ. ನನಗೆ ಗೊತ್ತಿತ್ತು ಭರತ್, ಖಂಡಿತ ನೀನು ಬಂದೇ ಬರ್ತೀಯಾ ಅಂತ ಎನ್ನುತ್ತಾ ಅವನನ್ನು ಎದುರುಗೊಂಡು, ಭರತ್ ಒಬ್ಬನೇ ಬಂದಿದ್ದು ಕಂಡು ದೇವನಿಗೆ ಪಿಚ್ ಎನಿಸಿದಂತೆ ಕಾಣಿತು. ನಿನ್ನ ಹೆಂಡತಿ ಬರಲಿಲ್ವಾ ಎಂದವನೇ ತನ್ನ ಪ್ರಶ್ನೆ ಅನುಚಿತವಾಯಿತೆಂದು ತಕ್ಷಣ ನಾಲಿಗೆ ನಿಯಂತ್ರಿಸಿಕೊಂಡ. ಭರತ್ ಕಳಕಳಿಯಿಂದ, ನನ್ನ ಹೆಂಡತಿ ನಿನಗೆ ಮೊದಲಿನಿಂದ ಪರಿಚಯನ ದೇವಯ್ಯ ಎಂದು ಕೇಳಿದಾಗ ದೇವಯ್ಯನ ಕಣ್ಗಳಲ್ಲೂ ವ್ಯಥೆ ಇಣುಕಿತು.
ನನ್ನ ಮಗಳಿದ್ದ ಹಾಗಿದ್ದಾಳೆ. ಯಾಕಿಂತ ಪ್ರಶ್ನೆ ಭರತಪ್ಪ? ಭರತ್ ತಕ್ಷಣ ತನ್ನ ಮಾತು ತಿದ್ದಿಕೊಂಡು, ಚೇಚೆ, ತಪ್ಪು ತಿಳ್ಕೊಬೇಡ ದೇವಯ್ಯ, ನಾನು ಕೇಳಿದ ಹಾಗಲ್ಲ. ನಿನ್ನನ್ನು ನೋಡಿದ ಕೂಡಲೇ ಅವಳು ದೀಪಕ್ ದೀಪಕ್ ಅಂತ ಬಡಬಡಿಸ್ತಿದ್ಲಲ್ಲ, ದೀಪಕ್ ಯಾರು ಅಂತ ನಿನಗೆ ಗೊತ್ತಾ ಎಂದು ಕೇಳಿದಾಗ ದೇವಯ್ಯ ಮಾತನಾಡಲಿಲ್ಲ. ಮಾತಾಡು ದೇವಯ್ಯ, ಇದು ನನ್ನ ಸಂಸಾರದ ಪ್ರಶ್ನೆ. ನಿನ್ನಿಂದ ಪಡೆಯೋ ಉತ್ತರದ ಮೇಲೆ ನನ್ನ ಸಂತೋಷ ನೆಮ್ಮದಿ ಅವಲಂಬಿಸಿದೆ. ದಯವಿಟ್ಟು ನಿಜ ಹೇಳು, ಯಾರು ಆ ದೀಪಕ್? ಭರತ್ನ ದನಿಯಲ್ಲಿದ್ದ ಬೇಡಿಕೆಗೆ ಕರಗಿ ಹೋದವನಂತೆ ನಿಟ್ಟುಸಿರು ಬಿಟ್ಟ ದೇವಯ್ಯ. ಯಾವ ರಹಸ್ಯ ಬೇರೆಯವರಿಗೆ ತಿಳಿಬಾರದು ಅಂತ ಇಷ್ಟು ವರ್ಷ ಕಳೆದು ಆ ರಹಸ್ಯ ನಿರೀಕ್ಷಿತವಾಗಿ ತನ್ನ ಹೆಂಡತಿ ಬಾಯಿಂದ ಕೇಳಿದಾಗ ನನಗಾದ ದಿಗ್ಭ್ರಮೆ ಅಷ್ಟಿಷ್ಟಲ್ಲ. ಆ ಹುಡುಗಿಗೆ ಇದೆಲ್ಲ ಹೇಗೆ ಗೊತ್ತಾಯಿತು ಅನ್ನೋದೇ ನನಗೆ ಆಶ್ಚರ್ಯ. 23 ವರ್ಷಗಳ ಹಿಂದೆ ನಡೆದ ವಿಷಯ ನನ್ನ ಹೆಂಡತಿಯೊಂದಿಗೆ ಸತ್ತು ಹೋಗಿತ್ತು. ಈಗ ಅದೆಲ್ಲ ನಿನ್ನ ಹೆಂಡತಿ ಬಾಯಿಂದ ಜೀವಂತವಾಗಿ ಕೇಳಿದಾಗ ನನಗೆಂಥ ಆಘಾತ ಆಗಿತ್ತು ಅಂದರೆ ಎಂಥ ಗದ್ಗದ ದನಿಯಲ್ಲಿ ಮಾತು ನಿಲ್ಲಿಸಿ ಉಕ್ಕಿ ಬಂದ ಕಣ್ಣೀರು ತೊಳೆದುಕೊಂಡ. ಅಂದರೆ ದೀಪಕ್ ಅನ್ನೋ ವ್ಯಕ್ತಿ? ಭರತ್ ಹೇಳುತ್ತಿದ್ದಂತೆ ದೇವಯ್ಯ ಮಾತನಾಡದೆ ಜೇಬಿನಿಂದ ಎರಡು ಭಾವಚಿತ್ರಗಳನ್ನು ತೆಗೆದು ಅವುಗಳನ್ನು ಬಣ್ಣ ಮಾಸಲಾಗಿತ್ತು. ಅಲ್ಲಲ್ಲಿ ಮಡಿಸಿದ್ರಿಂದ ಅದರಲ್ಲಿದ್ದ ಮುಖಛಾಯೆ ಸರಿಯಾಗಿ ಕಾಣ್ತಿರ್ಲಿಲ್ಲ. ದೇವಯ್ಯ ಅದನ್ನು ಭರತ್ ಕೈಲಿಟ್ಟಾಗ ಅದನ್ನು ನೋಡಿದವನೇ ಸ್ತಬ್ಧಭೂತನಾದ ಭರತ್. ಒಂದರಲ್ಲಿ ಕಸ್ತೂರಿ ಹಾರ ಹಾಕೊಂಡು ನಿಂತಿದ್ಲು. ಅವಳ ಪಕ್ಕದಲ್ಲಿ ಹಾರ ಹಾಕೊಂಡು ನಿಂತಿದ್ದ ವ್ಯಕ್ತಿ ಬೇರ್ಯಾರೂ ಅಲ್ಲ, ದೇವಯ್ಯ. ಹೌದು, ಇದೇ ಕಸ್ತೂರಿಯ ಮುಖ. ಸುರೇಂದ್ರನ ಜೈನರ ರೂಮಿನಲ್ಲಿದ್ದ ಚಿತ್ರದ ಪಡಿಹಚ್ಚು. ಆದರೆ ಅವಳ ಗಂಡ ದೀಪಕ್. ಒಂದು ಕ್ಷಣ ಭರತ್ಗೆ ಮಿಂಚು ಹೊಳೆದಂತಾಯಿತು. ದೀಪಕ್ ದೇವಯ್ಯ. ಇನ್ನೊಂದು ಅವರ ಕುಟುಂಬದ ಭಾವಚಿತ್ರ. ಕಸ್ತೂರಿಯ ತೊಡೆಯ ಮೇಲೆ ಮಗು, ಅವಳ ಭುಜ ಬಳಸಿ ನಗುತ್ತಾ ನಿಂತಿದ್ದ ಇದೇ ದೇವಯ್ಯ. ನೋಡಿದ ಕೂಡಲೇ ಸುಂದರ ತರುಣ ಎಂದೇ ಹೇಳಬಹುದು. ಗೌರವ ವರ್ಣದ ಚರ್ಮ, ಹೊಳಪು ಕಣ್ಗಳು, ಉಲ್ಲಾಸ ತುಂಬಿದ ನಗು, ಸಂತೃಪ್ತಿ ಇಣುಕುತ್ತಿದ್ದ ಭಾವನೆ, ನಗುವ ರೀತಿ, ಮೂಗಿನ ಮೇಲಿದ್ದ ಮಚ್ಚೆ ಎಲ್ಲ ಥೇಟ್ ದೇವಯ್ಯ. ಈ ಫೋಟೋದಲ್ಲಿ ಮೀಸೆ ಇರಲಿಲ್ಲ. ಆದರೆ ಜೈಲಿನಲ್ಲಿದ್ದರಿಂದ ದೇವಯ್ಯನಿಗೆ ಹೇರಳವಾಗಿ ಗಡ್ಡ ಮೀಸೆ ಬೆಳೆದಿತ್ತು. ಆದರೆ ಫೋಟೋದಲ್ಲಿ ಇದ್ದವನು ಎದುರಿಗಿರುವವನು ಒಂದೇ ವ್ಯಕ್ತಿ ಎಂದು ಧಾರಾಳವಾಗಿ ಒಪ್ಪಿಕೊಳ್ಬಹುದಿತ್ತು.
ದೇವಯ್ಯ, ನೀನು ನೀನು ಎನ್ನುತ್ತಾ ತಾನೇ ದಿಗ್ಭ್ರಾಂತಗೊಂಡವನಂತೆ ಮಾತು ನಿಲ್ಲಿಸಿದ ಭರತ್. ದೇವಯ್ಯನ ಮುಖದಲ್ಲಿ ವಿಷಾದದ ಭಾವ ಮೂಡಿತು. ಅದು ನನ್ನ ಮದುವೆ ಫೋಟೋ. ನಾನು ನನ್ನ ಹೆಂಡತಿ ಕಸ್ತೂರಿ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆಯಾಗಿದ್ದು. ಇನ್ನೊಂದು ನಾನು, ನನ್ನ ಹೆಂಡತಿ, ನನ್ನ ಮಗು. ಹಾಗಾದರೆ ಆ ಮನೆಯಲ್ಲಿ ಪ್ರಭುಂಜನ್ ತಂದೆಯಾಗಿರೋನು ಯಾರು? ಭರತ್ನ ಬಾಯಿಂದ ಆ ಹೆಸರು ಕೇಳುತ್ತಿದ್ದಂತೆ ದೇವಯ್ಯನ ಮುಖ ಅರಳಿತು. ಪ್ರಭಂಜನ್, ನನ್ನ ಪುಟ್ಟ ಪ್ರಭು, ನನ್ನ ಮುದ್ದಿನ ಮಗ. ನಿನಗೆ ಗೊತ್ತಾ ಭರತ್, ಎಲ್ಲಿದ್ದಾನೆ ಈಗ? ಒಂದು ಕ್ಷಣ ಭರತ್ಗೆ ತಾನೇ ಭ್ರಮ ದೀನನಾಗಿದ್ದಾನೆ ಎನಿಸಿಬಿಟ್ಟಿತು. ಆದರೆ ಅಭಿರಾಮಿ ಹೇಳ್ತಿರೋದೆಲ್ಲ ನಿಜ. ಕಸ್ತೂರಿಯ ಗಂಡ ದೀಪಕ್ ನೀನೇನಾ? ಸುರೇಂದ್ರನಾಥ್ ಜೈನ್, ಪರಿಮಳ ಜೈನ್ ಅವರೆಲ್ಲ ನಿನಗೆ ಹೇಗೆ ಗೊತ್ತು? ದೇವಯ್ಯ ಆಶ್ಚರ್ಯದಿಂದ ಕೇಳಿದಾಗ ಭರತ್ ಸುಸ್ತಾದವನಂತೆ ಗೋಡೆ ಹೊರಗೆ ಹಾಗೆ ನಿಂತುಬಿಟ್ಟ. Oh God, it's a very miracle. ನಾನು ಕನಸಿನಲ್ಲೂ ಎಣಿಸಿರಲಿಲ್ಲ. ಅಲ್ಲ ದೇವಯ್ಯ, ನಿನ್ನ ನಿಜವಾದ ಹೆಸರೇನು? ದೀಪಕ್, ದೀಪಕ್ ರಾಥೋಡ್. ಅಂದರೆ ನನ್ನ ಕಸ್ತೂರಿ ಆಕ್ಸಿಡೆಂಟ್ನಲ್ಲಿ ಸತ್ತಾಗ್ಲಿಂದ ಆ ಹೆಸರು ಬದಲಾಯಿಸ್ಕೊಂಡ್ಬಿಟ್ಟೆ. ಅವಳ ವಿನಃ ಇನ್ಯಾರೂ ಆ ಹೆಸರು ಹಿಡಿದು ಕೂಗೋದು ನನಗೆ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ದೇವಯ್ಯನಾಗಿ ತೋಟದ ಮನೆ ಸೇರಿಕೊಂಡೆ. ಇಷ್ಟು ವರ್ಷ ಯಾರೂ ನನ್ನನ್ನು ಗುರುತು ಹಿಡಲಿಲ್ಲ. ಆದರೆ ಅವತ್ತು ನಿನ್ನ ಹೆಂಡತಿ ನನ್ನನ್ನು ನೋಡಿದ ತಕ್ಷಣ ಹೇಗೆ ಕಂಡಿಡಿದ್ಲು ಭರತ್? ದೇವಯ್ಯ ಆಶ್ಚರ್ಯದಿಂದ ಉದ್ಗರಿಸಿದಾಗ ಭರತ್ ತಕ್ಷಣ ಉತ್ತರಿಸಲಿಲ್ಲ. ವಿಷಯವನ್ನು ದೇವಯ್ಯನಿಗೆ ಅರ್ಥವಾಗುವಂತೆ ಹೇಗೆ ತಿಳಿ ಹೇಳೋದೆಂದು ಅವನಿಗೆ ಗೊತ್ತಾಗಲಿಲ್ಲ. Please subscribe the channel, like and share. Thank you.